ನಂದಿ ಕನ್ನಡ ಚಲನಚಿತ್ರದ ವಿಮರ್ಶೆ ನಿಮಗಾಗಿ. ನಂದಿ ಎರಡು ಸಾವಿರದ ಎರಡರ ಕನ್ನಡ ಭಾಷೆಯ ಆ್ಯಕ್ಷನ್ ನಾಟಕ ಚಲನಚಿತ್ರವಾಗಿದ್ದು, ಡಿ. ರಾಜೇಂದ್ರ ಬಾಬು ಅವರು ಸುದೀಪ್, ಸಿಂಧು ಮೆನನ್ ಮತ್ತು ರಾಧಿಕಾ ಚೌಧರಿ ಪ್ರಮುಖ ಪಾತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಚಿತ್ರವು ಹಿನ್ನೆಲೆ ಸಂಗೀತ ಮತ್ತು ಧ್ವನಿಪಥವನ್ನು ಗುರುಕಿರಣ್ ಸಂಯೋಜಿಸಿದ್ದಾರೆ ಮತ್ತು ಕವಿರಾಜ್ ಮತ್ತು ವಿ. ನಾಗೇಂದ್ರ ಪ್ರಸಾದ್ ಅವರ ಸಾಹಿತ್ಯವನ್ನು. ಚಿತ್ರವು ಡಿಸೆಂಬರ್ ಇಪ್ಪತ್ತೇಳು, ಎರಡು ಸಾವಿರದ ಎರಡರಂದು ಬಿಡುಗಡೆಯಾಯಿತು. ನಂದಿ. ನಿರ್ದೇಶಿಸಿದವರು ಡಿ. ರಾಜೇಂದ್ರ ಬಾಬು. ಚಿತ್ರಕಥೆ ಬರೆದವರು ಡಿ. ರಾಜೇಂದ್ರ ಬಾಬು. ಕಥೆ ಬರೆದವರು ಎಂ. ಕೆ. ಮಹೇಶ್ವರನ್. ನಿರ್ಮಿಸಿದವರು B. V. Chakrapani Chakrapani, C. Gopi, M. Kumar, N. Dilip Kumar, M. T. Sriram. ನಟಿಸುತ್ತಿದ್ದಾರೆ ಸುದೀಪ್, ಸಿಂಧು ಮೆನನ್, ರಾಧಿಕಾ ಚೌಧರಿ. ಛಾಯಾಗ್ರಹಣ ಚಂದ್ರು. ಸಂಪಾದಿಸಿದವರು ಟಿ. ಶಶಿಕುಮಾರ್. ಸಂಗೀತ ನೀಡಿದವರು ಗುರುಕಿರಣ್. ಬಿಡುಗಡೆ ದಿನಾಂಕ ಡಿಸೆಂಬರ್ ಇಪ್ಪತ್ತೇಳು, ಎರಡು ಸಾವಿರದ ಎರಡು. ಚಾಲನೆಯ ಸಮಯ ಒಂದು ನೂರ ಇಪ್ಪತ್ತೈದು ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಕಥಾವಸ್ತು: ಜೈಲಿನಿಂದ ಬಂದ ಯುವಕ ನಂದಿ ಕಾನೂನು ಕಾಲೇಜಿಗೆ ಸೇರಲು ಬರುತ್ತಾನೆ. ಬಾಲ್ಯದಲ್ಲಿ ತನ್ನ ಶಾಲಾ ಸಹಪಾಠಿಯನ್ನು ಆಕಸ್ಮಿಕವಾಗಿ ಕೊಲೆ ಮಾಡಿದ್ದಕ್ಕಾಗಿ ಅವನಿಗೆ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಪಾತ್ರವರ್ಗ: ನಂದಿ ಪಾತ್ರದಲ್ಲಿ ಸುದೀಪ್, ದಿವ್ಯಾ ಪಾತ್ರದಲ್ಲಿ ಸಿಂಧು ಮೆನನ್, ಪಿಂಕಿ ಪಾತ್ರದಲ್ಲಿ ರಾಧಿಕಾ ಚೌಧರಿ, ಧನರಾಜ್ ಡಿಫರೆಂಟ್ ಡ್ಯಾನಿ ಪಾತ್ರದಲ್ಲಿ ಆಶೀಶ್ ವಿದ್ಯಾರ್ಥಿ, ನಂದಿ ತಾಯಿಯಾಗಿ ಅಂಬಿಕಾ, ಪ್ರಾಧ್ಯಾಪಕರಾಗಿ ಕಾಶಿ, ನಂದಿ ಸ್ನೇಹಿತನಾಗಿ ವಿಕಾಸ್, ಬಾಗಿ ಪಾತ್ರದಲ್ಲಿ ವೈಜನಾಥ್ ಬಿರಾದಾರ್, ಶಂಕರ್ ಅಶ್ವಥ್ ಪೊಲೀಸ್ ಅಧಿಕಾರಿಯಾಗಿ ಚಿಕ್ಕ ಸುರೇಶ್, ನರೇಂದ್ರ ಬಾಬು ಶರ್ಮಾ. ಧ್ವನಿಪಥ ಚಂದು. ಎರಡು ಸಾವಿರದ ಎರಡರ ಮತ್ತು ದಮ್ ಎರಡು ಸಾವಿರದ ಎರಡರ ನಂತರ ಮೂರನೇ ಬಾರಿಗೆ ಸುದೀಪ್ ಜೊತೆಗೂಡಿ ಗುರುಕಿರಣ್ ಅವರು ಧ್ವನಿಪಥವನ್ನು ಸಂಯೋಜಿಸಿದ್ದಾರೆ. ಸಾಹಿತ್ಯವನ್ನು ವಿ. ನಾಗೇಂದ್ರ ಪ್ರಸಾದ್ ಮತ್ತು ಕವಿರಾಜ್ ಬರೆದಿದ್ದಾರೆ. ಅಶ್ವಿನಿ ಆಡಿಯೋ ಮೂಲಕ ಧ್ವನಿ ಸುರುಳಿ ಬಿಡುಗಡೆ ಮಾಡಲಾಗಿದೆ. ನಂದಿ ಕನ್ನಡ ಚಲನಚಿತ್ರದ ರಿವ್ಯೂ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆತಂದ್ರೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಇವೆಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು.